ನೀನು
ಲಾಸ್ಟಿಗೆ ಒಂದ್ ಸ್ವಲ್ಪ ಕೊತ್ತಂಬರಿ ಉದುರ್ಸ್ಬಿಟ್ರೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Couples Vlog. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀವಿ. ಎಲ್ಲರೂ ಹಿಂಗೆ ಆರಾಮಿರಿ, ನಾವು ಮಸ್ತ್ ಅದೀವಿ. ಬರ್ರಿ, ಏನಪ್ಪ ವಿಷಯ ಅಂದ್ರೆ ಒಂದು ವಿಡಿಯೋ ಮಾಡಕತ್ತೀವಿ. ಅದರದ್ದೇ ಇವೆಲ್ಲ ಸಾಮಗ್ರಿಗಳನ್ನು ತಗೊಂಡು ಹೊಂಟೀವಿ. ಹಂಗೆ ಸ್ವಲ್ಪ ಕೆಲಸ ಇತ್ತಲ್ಲ, ಒಂದೇ ಸಲ ವಿಡಿಯೋನು ಹಂಗೆ ಆಗಲಿ, ಹಂಗೆ ಸ್ವಲ್ಪ ಕೆಲಸ ಐತೆ, ಹಂಗೆ ಹೊಂಟೀವಿ.
ಹಂಗೆ ಇವತ್ತಿನ ಡೇ ಹೆಂಗಿರುತ್ತ, ದಿನ ಹೆಂಗಿರುತ್ತಂತ ನಿಮ್ಮ ಮುಂದೆ ತೋರಿಸ್ತೀವಿ ಅಷ್ಟೇ.
ಹ್ಞೂ, ಬರ್ರಿ ಹೋಗೋಣ. ಹಾಂ, ಬರ್ರಿ. ಅದೇನು ಮುಂದೆ ಏನಂತ ನಮಗೂ ಗೊತ್ತಿಲ್ಲ. ಮುಂದೆ ನಾವು ಹೆಂಗೆ ಮಾಡ್ತೀವಿ, ಏನು ಮಾಡ್ತೀವಿ ಅಂತ ಹೋಗ್ತೀವಿ. ಬರ್ರಿ, let's go. Current bill ತಂದು ಯಾರೋ ಇಲ್ಲಿ ಇಟ್ಬಿಟ್ರು. ಇದು ನೋಡ್ರಿ, ಇದು ಎಷ್ಟು ಸಹ ಕಾಣಕತ್ತೈತಿ. ಡಿಕ್ಕಿಯಾಗಿ ಇಟ್ಕೊಂಡು ನೋಡ್ಬೇಕು. ಈಗ ನೋಡ್ಬೇಕು, ನಾ ಕೆಲಸದ ಮುಗಿಸ್ಕೊಂಡು ಊಟ ಯಾವಾಗ ಮಾಡಬೇಕು ಏನು ತಲೆ ಓಡಾಕತ್ಲಿ ಸ್ವಲ್ಪ. ಅದಕ್ಕೆ ಲಾಗ್ ಸ್ಟಾರ್ಟ್ ಮಾಡೀನಿ. ಹಾಂ, ಕರೆಂಟ್ ಬಿಲ್ ಅನ್ಸುತ್ತೆ.
ಏನಿದು? ಸೀಟ್ ಕವರ್ ಹಾಕ್ಸಕ್ ಬಂದೀವಿ. ಅದೆಲ್ಲ ಬೆಕ್ಕು ಹರ್ದು ಚಿಂದಿ ಚಿಪ್ಪಾಟಿ ಮಾಡಿಬಿಟ್ಟೈತಿ. ಹಿಂಗಾಗೈತಿ, ಅದಕ್ಕೆ ಹೊಸದ್ ಹಾಕ್ಸಳಕ್ ಬಂದೀವಿ. ಇದಾ ಬೆಕ್ ಇದ್ ಮಾಡಿದ್ರೆ ಏನಾಗಲ್ಲ ಅಂತಾನ?
ಏನೂ ಆಗಲ್ಲ, ಅದ್ರ ಮೇಲೆ ಹಾಕ್ತೇನೆ ಅಣ್ಣ ಇದನ್ನ.
ದಪ್ಪ ಆಗಲ್ಲ, ಹಿಡಿತೈತೆ ಅಂತಾನ.
ಬೇಡ.
ಬೇಡ.
ಬೇಡ ಬೇಡ ಅಣ್ಣ, ಅದು ಬೇಡ. ಇದ್ರಲ್ಲಿ ಆಗಲ್ಲ.
ಮತ್ತೆ ಸೀಟ್ ಆಗಲ್ಲ ಐತಂತ, ಯಾವ್ದು ಬರಲ್ಲ ಅಂತ ಇದಕ್ಕ ನಾಳೆ ಬಾ ಅನ್ನಕತ್ತಾರ. ನೋಡು, ನಮಗ್ ಪ್ಲೇನಲ್ಲಿ ಬೇಕು. ಇವ ಏನ ನೀರ್ ಸಿಡ್ದಲ್ಲ ನೀನು?
ಪ್ರಾಬ್ಲಮ್ ಮತ್ತೆ
ಛೀ, ಅವ್ ಮಂದಿ ಬೇಕ್ ಮ್ಯಾಗ ಹೋಗಿ ಕುಂತಾನ.
ನೋಡಕತ್ನ.
ನೀನು ತಗೋ.
ತಗೋ ತಗೋ.
ಎಲ್ಲ ಸಂತಿ ಮಾಡ್ಕೊಂಡ್ ಬಂದ್ವಿ.
ನನ್ನ ಗೆಟಪ್ ಹೆಂಗಿರುತ್ತೆ ಗೊತ್ತಾ ಇವಾಗ?
ಇವಾಗ ಇವಾಗ.
ಈಗ
ಬಿಳಿಸ್, ಎಲ್ಲ ರಾಡಿ ಮಾಡು.
ಟಮಾಟಿ ಉಳ್ಳಾಗಡ್ಡಿ.
<laughs> ತಗೋ ಪುಟ್ಟಿ ತಗೋ.
10 ರೂಪಾಯಿ ಕಿಲೋ ಟಮಾಟಿ.
ಏ ತಂಗಿ, ಪುಟ್ಟಿ ತಗೋರೆ ಏ ತಂಗಿ.
ಕಡೆ ಕಡೆ.
<laughs>
ಉಳ್ಳಾಗಡ್ಡಿ ಅಪ್ಪರ ಟಮಾಟ್ರಿ.
ಮೈ ಕೊಡ್ಲೆ.
ಮೈಕ್ ಕೊಡು ಜಲ್ದಿ. ಹಾಂ, ಜಲ್ದಿ ಕೊಡು, ಮಂದಿ ನೋಡ್ತಾರೆ. ಸ್ಟಾರ್ಟಾ? ಹಿಂಗೆ ಬರ್ತೀನಿ, ಈ ಕಡೆ ಬರ್ತೀನಿ, ಮನೆ ಕಡೆ. ಶೂಟ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದೀವಿ. ಸದ್ಯ ನಾನ್ ವೆಜ್ ಮಾಡ್ಬೇಕು ಇವತ್ತು, ಅದಕ್ಕೆ ನಾನ್ ವೆಜ್ ತೊಗೊಂಬಂದೀವಿ. ತಿನ್ನಂಗಾಗಿತ್ತು, ಒಂದು ವಿಡಿಯೋ ಎಲ್ಲೇ ನೋಡಿದ್ದೆ, ಅದಕ್ಕೆ ಹಾಗೆ ಮಾಡ್ಕೊಂಡು ತಿನ್ನಂಗಾಗಿತ್ತು, ಅದಕ್ಕೆ ಹಾಗೆ ಮಾಡ್ಸಾಕತ್ತೀನಿ. ಆಡ್ಕೊಂಡು ತಿಂದು ಹಂಗೆ ಮಾಡ್ಕೋತೀನಿ. ಒಂದು ಸ್ವಲ್ಪ ಶೂಟ್ ಅದಾವ, ಅದನ್ನೊಂದು ಸ್ವಲ್ಪ ತೊಗೊಂಡು ವಿಡಿಯೋ ಮುಗಿಸ್ಕೊಂಡು ಮತ್ತೆ ವಾಪಸ್ ಏನು ಮಾಡ್ಬೇಕು, ಮತ್ತೆ ಒಳ್ಳೆ ವಿಡಿಯೋನೇ ಮಾಡ್ಬೇಕು. ಇವತ್ತು ಫುಲ್ ಡೇ ವಿಡಿಯೋನೇ. ಇವತ್ತು ಮನ್ಯಾಗ ಅದೀನಿ ಇವತ್ತಂದ್ರೆ ಫುಲ್ ಡೇ ವಿಡಿಯೋನೇ. ಸ್ವಲ್ಪ ಕೆಲಸ ಇತ್ತು, ಹೋಗಿದ್ವಿ, ಅದ್ರ ಸಂಬಂಧ ರಜೆ ಹಾಕಿದ್ದೆ. ಬರ್ರಿ, ರೆಸಿಪಿ ಶೇರ್ ಮಾಡೋಣ. ನನಗೆ ರೆಸಿಪಿ ಶೇರ್ ಮಾಡ್ತೀವಿ ನೋಡ್ರಿ. ಅಂದರೆ ಇದು ಮಸಾಲೆ ಅಂತ ಇಂಥದ್ದು ಏನಿಲ್ಲ. ಮಟನ್, ಖಾರ, ಉಪ್ಪು, ಅರ್ಶಿನ ಪುಡಿ, ಎಣ್ಣೆ, ಉಳ್ಳಾಗಡ್ಡಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ನೀರು ಹಾಕಿ ಕುಚ್ಚಿ ತಿನ್ನೋದು ಅಷ್ಟೇ ಇದು. ಹುಯ್ಯಿ ಅಂತ ಅದು ಇದು ಮಸಾಲೆ ಹಾಕಂಗಿಲ್ಲ ಏನಿದು. ಇದು ಪ್ಯೂರ್, ಇದು ಕಟ್ಟಿ ರೊಟ್ಟಿ ಜೋಡಿ ಹಾಕೊಂಡು ತಿನ್ನೋದು ಇದು, ಹೌದಿಲ್ಮಾ? ಮಟನ ಚಂದಾಗ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಯಾಳ. ಉಪ್ಪು ಹಾಕಿ, ಅರಿಶಿಣ ಪುಡಿ ಹಾಕಿ, ಸ್ವಲ್ಪ ಖಾರ ಹಾಕಿ, ಆಮೇಲೆ
ಮಸಾಲೆ.
ಸ್ವಲ್ಪ ಖಾರ ಹಾಕಿ, ಮಸಾಲೆ ಹಾಕಿ ಕಲಿಸಿ ನೆನೆಸಾಕ್ ಬಿಡೋದಷ್ಟೇ. ಇದು ಮೊದಲಂದ್ರೆ ಒಂದು 8 ವರ್ಷ 9 ವರ್ಷದಿಂದ ನಮ್ಮ ಮಮ್ಮಿ ಮಾಡ್ತಿದ್ಲು. ಅವಾಗ ನಾವು ಮಟನ್ ಜಾಸ್ತಿ ತಿಂತಿದ್ವಿ. ಈಕಿ ಮಟನ್ ತಿನ್ನಲ್ಲ, ಚಿಕನ್ ತಿಂತಾಳ. ಅದಕ್ಕೆ ತಿಂತಾಳ, ಆದ್ರೆ ಈಗ ತಿನ್ನಂಗೆ ಆಗಿಲ್ಲ ಆಕಿಗೆ. ಅದಕ್ಕೆ ನಾವು ಒಬ್ಬನಿಗೆ ಎಷ್ಟು ಬೇಕು ಅಷ್ಟೇ ತೊಗೊಂಬಂದಿನಿ. ನಮ್ಮ ಮಮ್ಮಿ ಮಾಡ್ತಿದ್ರು ಅವಾಗ, ಅದು ರೆಸಿಪಿ ನೆನಪಿದ್ದಿದ್ದಿಲ್ಲ. ಆ ಕಲರ್, ಆ ಟೇಸ್ಟ್ ನೋಡಿ ನೆನಪಿತ್ತು ನನಗೆ. ಅದೇ ಥರ ಒಂದು ವಿಡಿಯೋ ನೋಡಿದೆ, ಸೇಮ್ ಹಂಗೆ ಆಗಿತ್ತು. ನಮ್ಮ ಮಮ್ಮಿ ಹೆಂಗೆ ಮಾಡ್ತಿದ್ರು ಹಂಗೆ ಆಗಿತ್ತಲ್ಲ, ತಿನ್ನಂಗೆ ಆಯ್ತು. ಆ ವಿಡಿಯೋ ನೋಡೋಣ, ಅದಕ್ಕೆ ತೊಗೊಂಬಂದೀವಿ ಈಗ ತಿನ್ನಾಕ. ಮತ್ತೇನಾಗಿದೆ? ಮಸಾಲೆ, ಉಪ್ಪು, ಖಾರ, ಅರ್ಶಿಣ ಪುಡಿ, ಮಸಾಲೆ ಅಷ್ಟೇ, ಇದಕ್ಕೆ ಏನೂ ಇಲ್ಲ.
ಮಸಾಲೆ.
ಅವಾಗ ಅಣ್ಣ
ಆಮೇಲೆ ಉಳ್ಳಾಗಡ್ಡಿ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಆಮೇಲೆ ಇದು ಆಮೇಲೆ ಅವ. ಇಷ್ಟು ಮಾಡಿ ಇದನ್ನು ಕಲಿಸ್ಬೇಕು ಈಗ. ಮೊದಲು ಇಷ್ಟೇ ಮಾಡ್ತಿದ್ರು ನಮ್ಮ ಮಮ್ಮಿ, ಜಾಸ್ತಿ ಮಸಾಲೆ ಪಸಾಲೆ ಅಂಥದ್ದು ಇಂಥದ್ದು ಯೂಸ್ ಮಾಡ್ತಿದ್ದಿಲ್ಲ. ಅವು ಇವು ಹೀಗೆ ಯೂಸ್ ಮಾಡ್ತಾರೆ ಅವು. ಮೊದಲಿನ ಟೇಸ್ಟೇ ಬೇರೆ. ಎಲ್ಲನೂ ಮಿಕ್ಸ್ ಮಾಡಿ ಈ ಥರ ಇಟ್ಟಾಳ. ಕಡಿ ಉಳ್ಳಾಗಡ್ಡಿ ಟಮಾಟಿ ಕೊಯ್ಕೊಳಕತ್ತಾಳ.
ಇನ್ನೂ ಪೇಸ್ಟ್ ಮಾಡಬೇಕು.
ಇದನ್ನು ಪೇಸ್ಟ್ ಮಾಡೋದು.
ಎಣ್ಣೆ ಹಾಕಿನ ಸ್ವಲ್ಪ. ಈ ಸದ್ದ ನಾವು ರುಬ್ಬಿಟ್ಕೊಂಡಿರುವಂಥ ಪೇಸ್ಟ್ ಹಾಕೋಬೇಕು. ಈ ಸದ್ದ ಟಮಾಟೆ ಉಳ್ಳಾಗಡ್ಡಿ ಪೇಸ್ಟ್ ಮಾಡಿದ್ವಿ.
ಒಂದು ಎರಡು ಉಳ್ಳಾಗಡ್ಡಿ, ಒಂದು ಟಮಾಟಿ ಹಾಕೊಂಡಾಳ. ಅದ್ರ ಪೇಸ್ಟು ಸೀದಾ ಎಣ್ಣೆ ಹಾಕಿ, ಎಣ್ಣೆಗ ಪೇಸ್ಟ್ ಹಾಕೋದು ಅಷ್ಟೇ. ಪೇಸ್ಟ್ ಹಾಕಿ ಸ್ವಲ್ಪ ಸ್ವಲ್ಪ ಹಸಿ ಹಸಿ ವಾಸನೆ ಹೋಗುವಷ್ಟು ಫ್ರೈ ಮಾಡ್ಬೇಕು.
ಮಳಿ ಬಂತು ನೋಡು, ಫೋನ್ ಹಚ್ಚ ಅಕ್ಕ, ಫೋನ್ ಹಚ್ಚ.
ಹಸಿ ವಾಸನೆ ಹೋಗಿ ಎಣ್ಣೆ ಬಿಡ್ಬೇಕದು.
ಯಾವುದು?
ಗೈದು ಉಳ್ಳಾಗಡ್ಡಿ ಪೇಸ್ಟ, ಟಮಾಟಿ ಪೇಸ್ಟ್.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದೆ.
ಹ್ಞೂ,
ಅದನ್ನ ಹೇಳ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮತ್ತು ಉಳ್ಳಾಗಡ್ಡಿ ಪೇಸ್ಟ ಅವೆಲ್ಲ ವಾಸನೆ ಹೋಗುತ್ತಾನ ಹುರಿಬೇಕು. ಅದೆಲ್ಲ ಫ್ರೈ ಆಗೈತಿ. ಈಗ ಇದನ್ನು ಹಾಕೋದು. ಮಿಕ್ಸ್ ಮಾಡ್ಕೋರಿ ಚಂದಾಗ. ಕುದಿಯಾಕ ಬಿಡ್ರಿ ಅದನ್ನು, ಎಣ್ಣೆ ಬಿಡುತ್ತದು. ಆಮೇಲೆ ನೀರು ಹಾಕೊಳಕ್ಕೆ ಬರುತ್ತೆ. ಈ ಸ್ವಲ್ಪ ಕುದಿಲಿ ಅದು ಮಸ್ತ್. ನೋಡ್ರಿ ಈಗ ಹಿಂಗೆ ಆಗೈತಿ. ವಾಯ್ಸ್ ಅಲ್ಲಿ ಕೇಳ್ತಾನ, ಮೈಕ್ ನಿಂದ್ಗಡೆ ಐತಾನ
ಇಲ್ಲ, ಹೌದಾನು? ಆಫ್ ಆಗಿರ್ಬೋದು.
ನೋಡ್ರಿ. ಈ ಸದ್ ಹಿಂಗಾಗೈತಿ ಮಟನ್. ಮಂಡ್ಗಂಡು ಎಣ್ಣೆ ಬಿಟ್ಟೈತಿ ಬಾರಿ. ಇನ್ನೂ ಬಿಡ್ಬೇಕು ಅದು. ಇನ್ನೊಂದು ಸ್ವಲ್ಪ ಕುದ್ದಿಂದ ಆಮೇಲೆ ನೀರು ಹಾಕ್ಬೇಕು.
ಅಡಿಗೆ ಮಾಡಕ್ ಬಂದಿಲ್ಲ, ನಿಮಗ್ ಮಾಡ್ತಿದ್ದೇನೆ. ಬರೀ ಒಳ್ಳೆ ಬರ್ಲಿಕ್ಕೆ ಹಾಕೋದು.
ಇದನ್ನೆಲ್ಲ ನಾನೇ ಮಾಡಾಕತ್ತಾನ ಇದು. ಹಾಂ, ಮಸ್ತ್ ಆಗೈತಿ. ಏನು ಸ್ವಲ್ಪ ಕುದ್ದು ಎಣ್ಣೆ ಬಿಟ್ಟು ನೀರು ಹಾಕಿ ಹೊಳ್ಳಿ ಕುದಿಸ್ಬಿಟ್ರು ಏನಂತಿ. ಲಾಸ್ಟಿಗೆ ಒಂದು ಸ್ವಲ್ಪ ಲಿಂಬೆಹಣ್ಣು ಹಿಂಡಿ ಕೊತ್ತಂಬರಿ ಹಾಕಿಬಿಟ್ರೆ ಮುಗೀತು. ಜಜ್ಜಿನಕರ್ ಜನರೇ ಹೆಂಗೆ ಬಿದ್ದ ನೋಡ್ರಿ ಅಡುಗೆ ನಾ ಮಾಡಾಕತ್ತೀನಿ.
ಹ್ಮ್.
ಎಲ್ಲ ಕುದ್ದೈತಿ ಸದ್ದ. ಇದಕ್ಕೆ ನೀರು ಹಾಕೋದಷ್ಟೇ. ಆ ರುಬ್ಬಿಟ್ಟಿದ್ರೊಳಗೆ ಸ್ವಲ್ಪ ನೀರು ಹಾಕೊಂಡು ಇಟ್ಕೊಂಡಾಳ, ಆದರೂ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬೇಕು ನೀರು. ಇನ್ನೊಂದು ಸ್ವಲ್ಪ ಹಾಕಿ ನೀರು,
ಸಾಕ?
ಇನ್ನೊಂದು ಸ್ವಲ್ಪ. ಇಲ್ಲಿ ಕುದ್ದು ಎಲ್ಲ ನೀರು ಬತ್ತಂಗ.
ಕುದಿಬೇಕು ಏನೋ ಭಾಳ.
ಅದಕ್ಕೆ ನೀರು ಬರ್ತಾವ ಆಮೇಲೆ. ಕುದೀಲಿ.
ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಉದುರ್ಸ್ಬಿಟ್ರೆ ಕುರಿ, ಏನು ಕುರಿ ಮಟನ,
ಆಡಿಂದಲೇ
ಹಾಂ ಆಡಿನ ಮಟನ ರೆಡಿ. ಉಣ್ಣಾಕು ರೆಡಿ ಆಗ್ಯಾನ. ಸ್ವಲ್ಪ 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 ತಗೊಳ್ಳೋದು ಉಣ್ಣೋದು ತಗೊಳ್ಳೋದು ಉಣ್ಣೋದು ಮಾಡಕತ್ಬಿಟ್ಟೈತೆ ಹುಡುಗ ಅಗಳಿಂದ. ಆಯ್ತು, ಹಾಕಿ ತಡಿ, ತಿನ್ನಪ್ಪ.
ನೋಡ್ರಿ ರೆಡಿ ಆಗೈತೆಲ್ಲ. ಕಟ್ ರೊಟ್ಟಿ ಮಟನ್. ಹ್ಞೂ ಬಿಡು ಸಾಕು.
ಬಾಯ ನೀರು ಬರತ್ತಾನು, ಯಾವಾಗ ತಿನ್ಲಿ ಅಂತ ಕುಂತಿದ್ದ ನೋಡಿ ಹಂಗೆ. ನೀವು ಟ್ರೈ ಮಾಡ್ರಿ ಒಂದ್ಸತ ಮನ್ಯಾಗ, ಪರ್ಫೆಕ್ಟ್ ಅದಿಲ್ಲಪ್ಪ.
ಮಸ್ತ್ ಆಗತ್ತೆ ನೋಡಿ. ತಡಿ. ಫ್ರೇಮ್ ಚೇಂಜ್ ಮಾಡಿ.
ಅದರ ದನಿ ಚೇಂಜ್ ಮಾಡಿ ಅದ್ರ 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 ಗಂಟ್ಲು ಬೇನೆ.
ಏಪ್ಪ ನೀನೇನು ಮನುಷ್ಯರೇ ಕೋಡಿ ನಡೆ ಕಡೆ. ಹಂಗ್ ಮಾಡ್ತಾರ ಎಲ್ಲಾರ? ನೀನು ಹೊರಡ್ರ ಕಡೆ. ನೀನು ಯಾ ಮನುಷ್ಯರಾಗಿ ನಡೆ ಕಡೆ. ಏ ನೀನು ನಡೆ ಕಡೆ.
ಗಂಟ್ಲು ಬೇನೆ ನಾನು. ಊಟು ಗೀಟು ಎಲ್ಲ ಮುಗೀತು ನಮ್ಮದು ಫೈನಲ್ಲಿ. ದಿನಾನು ಮುಗಿಯಾಕೆ ಬಂತು, ಟೈಮ್ 4:30 5 ಆಯಿತು. ನೆಕ್ಸ್ಟ್ ಏನಂದ್ರೆ ಈಗ ಎಡಿಟ್ ಮಾಡ್ಬೇಕು, ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡ್ರಿ.
ಏನ್ ಮಾಡತ್ತಿ?
ಈ ದಿನ ಮಜಾ ನಮಗಿದೆ ರಜಾ. ಮೋಸಮ್ ಸುಲ್ ಕೊಡಾಕತ್ ನಾವು ನಿನಗ. ನಿನ್ನೆ ಮಲ್ಕೊಂಬಿಟ್ಟು ಹಂಗೆ ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಇವತ್ತು ಎಂಡ್ ಮಾಡಾಕತ್ತೀವಿ. ಹಾಂ ಅಲ್ಲ, ಹೇಳ್ತಿದ್ವಿ ಬರೀ ಡೈಲಿ ಲಾಗ್ ಮಾಡ್ತೀವಿ ಮಾಡ್ತೀವಿ ಅಂತ. ಒಂದು ದಿನ ಗ್ಯಾಪ್ ಬಿಡ್ತಿದ್ವಿ, ಸ್ವಲ್ಪ ದಿನ ಸ್ವಲ್ಪ ದಿನ ಮಾಡ್ತಿದ್ವಿ, ಹಂಗೆ ಮಾಡ್ತಿದ್ವಿ. ಬಟ್ ಇನ್ಮೇಲೆ ಡೈಲಿ ಲಾಗ್ ಬರ್ತಿರ್ತಾವೆ ನೋಡಿರಿ, ಸಪೋರ್ಟ್ ಮಾಡಿರಿ, ಹಾಕ್ತಿರ್ತೀವಿ. Bye guys.